ನಮಸ್ಕಾರ ವೀಕ್ಷಕರೇ, ಕನ್ನಡ ನಾಡು ಸುದ್ದಿಗೆ ಸ್ವಾಗತ. ನವಲಗುಂದ ಡೆಂಗ್ಯೂ ಜ್ವರಕ್ಕೆ ಚಿಕಿತ್ಸೆ ನೀಡಲು ಯಾವುದೇ ನಿರ್ದಿಷ್ಟ ಔಷಧಿ ಇಲ್ಲ, ಬರದಂತೆ ನಿಯಂತ್ರಣ ಮಾಡುವುದೇ ಮುಖ್ಯ ಔಷಧಿಯಾಗಿದೆ ಎಂದು ಅಳಗವಾಡಿ ಸರ್ಕಾರಿ ಆಸ್ಪತ್ರೆ ವೈದ್ಯರಾದ ಅವಿನಾಶ್ ಎಸ್.ಜಿ ಹೇಳಿದರು. ಅವರು ನಗರದ ಗವಿಮಠ ಆವರಣದಲ್ಲಿ ಗವಿಮಠ ಬಸವಲಿಂಗ ಶ್ರೀಗಳ ಸಾನ್ನಿಧ್ಯದಲ್ಲಿ ತಹಸೀಲ್ದಾರ್ ಸುಧೀರ್ ಸಾಹುಕಾರ್ ನೇತೃತ್ವದಲ್ಲಿ ತಾಲೂಕು ಆಡಳಿತ ವತಿಯಿಂದ ನಡೆದ ಡೆಂಗ್ಯೂ, ಚಿಕನ್ಗುನ್ಯ ರೋಗಗಳ ನಿಯಂತ್ರಣ ಕುರಿತು ಪರಿಶೀಲನಾ ಸಭೆ ಜರುಗಿತು. ಡೆಂಗ್ಯೂ ಜ್ವರವು ಈಡಿಸ್ ಸೊಳ್ಳೆಯಿಂದ ಹರಡುತ್ತದೆ ಹಾಗೂ ಡೆಂಗ್ಯೂ ಜ್ವರದ ಲಕ್ಷಣಗಳು ತೀವ್ರವಾದ ಕೀಲು ನೋವು, ಸ್ನಾಯು ನೋವು, ತಲೆನೋವು, ರ್ಯಾಷಸ್, ಜ್ವರದ ಬಳಕೆಯಿಂದ ಇವುಗಳು ಡೆಂಗ್ಯೂ ಜ್ವರದ ಲಕ್ಷಣವಾಗಿದ್ದು ಒಬ್ಬರಿಂದ ಒಬ್ಬರಿಗೆ ಹರಡುತ್ತದೆ. ಇದಕ್ಕೆ ಚಿಕಿತ್ಸೆ ನೀಡಲು ಯಾವುದೇ ನಿರ್ದಿಷ್ಟ ಔಷಧಿ ಇಲ್ಲ, ಬರದಂತೆ ನಿಯಂತ್ರಣ ಮಾಡುವುದೇ ಮುಖ್ಯ ಔಷಧಿಯಾಗಿದೆ ಎಂದರು. ನಂತರ ತಹಸೀಲ್ದಾರ್ ಸುಧೀರ್ ಸಾಹುಕಾರ್ ಮಾತನಾಡಿ, ದಿನೇ ದಿನೇ ಡೆಂಗ್ಯೂ ಪ್ರಕರಣ ಹೆಚ್ಚಾಗುತ್ತಿದ್ದು, ನೀರು ನಿಲ್ಲದಂತೆ ಎಚ್ಚರವಹಿಸಿ ಎಲ್ಲೆಡೆ ಸ್ವಚ್ಛತೆ ಕಾಪಾಡಿ, ಗುಂಡಿಗಳಲ್ಲಿ ಬಳಸಿ ಬಿಸಾಡುವ ಟೈರ್ ಚಿಪ್ಪುಗಳಲ್ಲಿ ಮಳೆ ನೀರು ನಿಂತು ಸೊಳ್ಳೆಗಳ ಉತ್ಪತ್ತಿಯಾಗಿ ಕಾಯಿಲೆ ಹರಡುತ್ತವೆ. ಹೀಗಾಗಿ ಡೆಂಗ್ಯೂ, ಚಿಕನ್ಗುನ್ಯ ನಿಯಂತ್ರಣಕ್ಕೆ ತಾಲೂಕು ಆಡಳಿತ ಸನ್ನದ್ಧವಾಗಿದ್ದು, ನಮ್ಮ ಜೊತೆ ಸಾರ್ವಜನಿಕರು ಕೈಜೋಡಿಸುವಾಗ ಇಂತಹ ಕಾಯಿಲೆಗಳನ್ನು ತಡೆಯಲು ಸಾಧ್ಯ ಎಂದರು. ಈ ವೇಳೆ ತಾಲೂಕು ಪಂಚಾಯಿತಿ ಸಿಬ್ಬಂದಿಗಳು, ಆರಕ್ಷ ವೃತ್ತ ನಿರೀಕ್ಷಕರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿಗಳು, ಸಮಾಜ ಕಲ್ಯಾಣ ಇಲಾಖೆ, ಪುರಸಭೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಿಬ್ಬಂದಿ ಹಾಜರಿದ್ದರು. ವರದಿ ಶರೀಫ್, Kannadanaadusuddi, ನವಲಗುಂದ.
ಸ್ವಚ್ಛ ಇಟ್ಕೋಬೇಕು. ಹಂಗೆ ಇದು ನಾವು ತಡೆಗಟ್ಬೋದು. ಇದರಿಂದ ಏನ್ ಮಾಡ್ತೀವಿ ಅಂದ್ರೆ ಇದು ಲಾರ್ವಾ ಸರ್ವೆ ಮಾಡಿ ಸೊಳ್ಳೆ ಕಚ್ಚೋದ್ರಿಂದ ಡೆಂಗೂದು ಏನೇನು ಲಕ್ಷಣಗಳು ಅಂದ್ರೆ ಜ್ವರ, ಮೈಕೈ ನೋವು, ಮತ್ತು ಕಣ್ಣು ಹಿಂದ್ಗಡೆ ನೋವು ಬರೋದು, ಮತ್ತೆ ಏನಂತಾರ ಮೈಯೆಲ್ಲ ರ್ಯಾಷಸ್ ಅಂತೀವಿ ನಾವು, ತದ್ದು ಬೇರೆ ರ್ಯಾಷಸ್ ಥರ ಅದೂ ಆಗುತ್ತೆ. ಸೊ ಇವೆಲ್ಲ ಲಕ್ಷಣ ಇದ್ದರೆ ಇಮಿಡಿಯೇಟ್ಲಿ ಹಾಸ್ಪಿಟಲ್, ತಾಲೂಕ್ ಹಾಸ್ಪಿಟಲಲ್ಲಿ NS1 dengue test ಅಂತ ಮಾಡ್ತೀವಿ, ರ್ಯಾಪಿಡ್ ಟೆಸ್ಟ್. ಅದು ಮಾಡಿ ಟ್ರೀಟ್ಮೆಂಟ್ ಆದಷ್ಟು ಜಲ್ದಿ.